ನಮಸ್ತೆ ಸೆಜಿಟೇರಿಯಸ್ ಧನಸ್ಸು ರಾಶಿಯವರ ಫೆಬ್ರವರಿ ತಿಂಗಳು ಹೇಗಿದೆ ನೋಡೋಣ. ಭಗವಂತನ ನಾಮಸ್ಮರಣೆಯಲ್ಲಿ ಮೈ ಮರಿತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ನಿಮ್ಮ ವಿರುದ್ಧ ನಿಮ್ಮ ಪರವಾಗಿ ಗೊಂದಲಗಳು ಇದೆ. ನಿಮ್ಮ ಕರೆಂಟ್ ಲೈಫಲ್ಲಿ ಏನೂ ಒಂದು ಕ್ಲಾರಿಟಿ ಇಲ್ಲ. ನಿಮಗೆ ತುಂಬ ಜನ ಮೋಸ ಮಾಡ್ತಾ ಇದ್ದಾರೆ. ಆ ಮೋಸ ಮಾಡೋರಿಂದ ನಿಮಗೆ ಒಂದು ರಕ್ಷಣೆ ಅನ್ನೋದು ಇದೆ. ನೆಗೆಟಿವಿಟಿಯಿಂದ ನಿಮಗೆ ಒಂದಷ್ಟು ಪಾಸಿಟಿವ್ ಬದಲಾವಣೆ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಪ್ರೊಟೆಕ್ಟಿವ್ ಎನರ್ಜಿ ಇದೆ. ಒಂದು ಗೊಂದಲದಿಂದ ಹೊರಗೆ ಬರ್ತೀರಾ. ಲೈಫ್ ಕರೆಕ್ಟಾಗಿ ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಗಮನ ಹರಿಸ್ಕೊಂಡು ಮುಂದುವರಿತೀರಾ ಅನ್ನುವಂಥದ್ದು. ಒಂದಷ್ಟು ಪ್ರಯಾಣಗಳು ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ರಾತ್ರಿಲಿ ಯಾರೋ ಪಾರ್ಟ್ನರ್ನ ಮೀಟ್ ಮಾಡೋಕ್ಕೆ ಅಥವಾ ಬೇರೆ ಯಾವುದೋ ಥರ್ಡ್ ಪಾರ್ಟಿನ ಮೀಟ್ ಮಾಡೋದಕ್ಕೆ ಪ್ರಯಾಣ ಮಾಡಿದಾಗ ಸ್ವಲ್ಪ ಸಮಸ್ಯೆ ಆಗಬಹುದು. ಬೇರೆಯವ್ರ ಬುದ್ಧಿ ಮಾತು ನೀವು ಕೇಳಲಿಲ್ಲ ಅಂದರೆ ನಿಮ್ಮ ದಡ್ಡತನ, ಅದನ್ನು ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಜೊತೆಗೆ ನಿಮ್ಮ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸಮಾಜದಲ್ಲಿ ಸ್ಥಾನಮಾನ ಗೌರವ ತರುವಂಥ ಒಂದು ಗೌರ್ಮೆಂಟ್ ಹುದ್ದೆ ನಿಮಗೆ ಬರುವಂಥ ಸಾಧ್ಯತೆ ಇದೆ. ರಾಜಕೀಯವಾಗೂ ಕೂಡ ನಿಮಗೆ ಒಂದು ಏನು ಹೇಳ್ತಾರೆ ಒಂದು ಏನು ಹೇಳ್ತಾರೆ ಅಯ್ಯಯ್ಯೋ ಒಂದು ಸ್ಥಾನ ಸಿಗುವಂಥ ಸಾಧ್ಯತೆ ಇದೆ ರಾಜಕೀಯವಾಗೂ ಕೂಡ. ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ಅದ್ರ ಬಗ್ಗೆ ಚಿಂತೆ ಬೇಡ. ಗುರುಬಲ ಬಂದಿರೋದ್ರಿಂದ ವಿವಾಹಕ್ಕೂ ಕೂಡ ಚೆನ್ನಾಗಿದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ವಲ್ಪ ಡೇಂಜರ್ ಅಂತ ಅನ್ನಿಸ್ಬಹುದು. ಬೇಡ ಅಷ್ಟೊಂದು ಜನ ಫ್ರೆಂಡ್ಶಿಪ್ ಅಥವಾ ರಿಲೇಶನ್ಶಿಪ್ ನಿಮಗೆ ಅಂತ ಹೇಳಬಹುದು. ಅದ್ರ ಜೊತೆಗೆ ಫೆಬ್ರವರಿ ಮಂತಲ್ಲಿ ನಿಮಗೆ ಹೆಚ್ಚು ರೊಮ್ಯಾನ್ಸಲ್ಲಿ ಹೋಗುತ್ತೆ, ರೊಮ್ಯಾಂಟಿಕ್ ಆಗಿ ಹೋಗುತ್ತೆ. ಹಾಗಂತ ಫೆಬ್ರವರಿ ವ್ಯಾಲೆಂಟೈನ್ಸ್ ಮಂತ್ ಅಂತ ನೀವು ಬೇರೆ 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 ಸಮಯಕ್ಕೆ ಬೇರೆ ವಿಚಾರಕ್ಕೆಲ್ಲ ಸಮಸ್ಯೆನ ತಂದು ಒಡ್ಕೊಂಬೇಡಿ. ತುಂಬ ಜನನ ಪ್ರಪೋಸ್ ಮಾಡ್ತೀನಿ ಒಟ್ಟೊಟ್ಟಿಗೆ, ತುಂಬ ಜನನ್ನ ಯಾರಾದರೂ ಒಬ್ರು ಬಿಡ್ತಾರೆ ಬೀಳ್ತಾರೆ ಅನ್ನುವಂಥ ವಿಚಾರನ ತಲೆಗೆ ಇಟ್ಕೊಂಡು ಮಾಡಿದ್ರೆ ಸ್ವಲ್ಪ ಸಮಸ್ಯೆ ಆಗಬಹುದು. ಫಿಸಿಕಲ್ ರಿಲೇಶನ್ಶಿಪ್ಪು ಯಾರ ಜೊತೆನೂ ಬೇಡ ಅಂತ ಇದೆ ಇಲ್ಲಿ, ನಿಮ್ಮಿಷ್ಟ. As you did in the past ಅಂತ ಇದೆ. ಸೊ ಮನೆ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಮುಂಚೆ ಮಾಡಿದಂಥ ತಪ್ಪನ್ನ ಮತ್ತೆ ಮಾಡಬೇಡಿ. ನಿಮ್ಮ ಮನೇನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಮನೆಯ ಜನಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಮುಂಚೆ ಹೇಗೆ ಪ್ರೀತಿಯಿಂದ ನಿಮ್ಮ ಮನೆಯವ್ರ ಜೊತೆ ಇರ್ತಿದ್ರೋ ಅದೇ ರೀತಿ ಇರಿ. ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗೋದಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ಕೂಡ ಮಾಡ್ಕೊಳ್ಳಿ, ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ನಿಮ್ಗೇನು ಬೇಕೋ ಅದೆಲ್ಲವನ್ನು ಕೂಡ ನೀವೇ ಪಡ್ಕೊಳ್ತೀರಾ, ಇನ್ನೊಬ್ಬರ ಸಹಾಯ ಇಲ್ದಿರಾ ಅಂತ ಇದೆ. ಸೊ ನಾಲ್ಕನೇ ಮನೆ ಎರಡನೇ ಮನೆ ಎರಡು ಕೂಡ ಸ್ಟೆಬಿಲಿಟಿನ ಹೇಳ್ತಾ ಇದೆ. ಒಂದು ಬ್ಯಾಲೆನ್ಸಿಂಗ್ ಎನರ್ಜಿನ ಹೇಳ್ತಾ ಇದೆ. ಸೊ ಬ್ಯಾಲೆನ್ಸ್ ಅಲ್ಲಿ ಇರಿ, ಬ್ಯಾಲೆನ್ಸ್ ಬರ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ನಿಮ್ಮ ಗೋಲ್ ರಿಯಾಲಿಟಿ ಕಡೆ ಹೆಚ್ಚಿನ ಗಮನನ ಕೊಡಿ. ಬಿಸ್ನೆಸ್ ಯಾವ ರೀತಿ ತಗೊಂಡು ಹೋಗ್ಬೇಕು, ಯಾವ ರೀತಿ ಮುಂದುವರ್ಸ್ಬೇಕು, ಇದ್ರ ಕಡೆ ಕೂಡ ಗಮನ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. ಹಳೇದೇನೋ ಒಂದು ಬಾಕಿ ಇತ್ತು ಅಥವಾ ಹಳೇದೇನೋ ಮಾಡಿ ಅರ್ಧಕ್ಕೆ ನಿಂತು ಹೋಗಿತ್ತು ಅಂದ್ರೆ ಅದೆಲ್ಲವನ್ನು ಕೂಡ ಮುಂದುವರಿಸ್ತೀರಾ ಈ ತಿಂಗಳು ಅನ್ನುವಂಥ ಇದೆ. ಕೆಲವು ವಿಚಾರಕ್ಕೆ ಅಷ್ಟೊಂದು ಒಳ್ಳೆ ಸಮಯ ಇಲ್ದಿರೋದ್ರಿಂದ ಒಂಚೂರು ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಬೆಟರ್ ಇದೆ. ಕೆಲವು ಕೆಲಸಗಳು ಮಾಡ್ಲಿಕ್ಕೆ ಸರಿಯಾದ ಸಮಯ ಇದೆ, ಕೆಲವು ಸ ಕೆಲಸಗಳನ್ನ ಮಾಡ್ಲಿಕ್ಕೆ not the right time ಇದೆ. ಓಕೆ, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇಲ್ಲಿ ಏಟ್ ಆಫ್ ಒನ್ ಮತ್ತೆ ಟೂ ಆಫ್ ಪೆಂಟಕಲ್ ಇದೆ. ಖಂಡಿತವಾಗ್ಲೂ ಫೈನಾನ್ಷಿಯಲಿ ಒಂಚೂರು ಬ್ಯಾಲೆನ್ಸ್ ಬೇಕು, ದುಡ್ಡು ಬರುತ್ತೆ. ಎರಡೆರಡು ಒಟ್ಟೊಟ್ಟಿಗೆ ಮಾಡಕ್ ಹೋಗಿ ಯಾವುದೋ ಕೈ ಹಿಡಿದಿರೋ ಹಾಗೆ ಆಗಬಹುದು. ಮತ್ತೆ ವಿಶೇಷವಾಗಿ ಸೂರ್ಯನ ಬೆಳಕೇ ಬರ್ದೇ ಇದ್ದಂಥ ಊರುಗಳಲ್ಲಿ, ದೇಶಗಳಲ್ಲಿ ಸೂರ್ಯನ ಬೆಳಕು ಬಂದು ಅದೊಂದು ದೊಡ್ಡ ಸುದ್ದಿ ಆಗಬಹುದು, ಅದೊಂದು ಕೂಡ ಇದೆ. ಈ ರಥಸಪ್ತಮಿ ನಿಮ್ಮ ಜೀವನಕ್ಕೆ ಸಾಕಷ್ಟು ಒಳ್ಳೆಯ ಬೆಳಕನ್ನ ತಂದು ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಸ್ಪೀಡಾಗಿ ನಿಮ್ಮ ವ್ಯಾಲೆಂಟೈನ್ ವೀಕ್ ಬಂತು ಅಥವಾ ಈ ಮಂತ್ ತುಂಬಾ ಸ್ಪೀಡಾಗಿ ಹೋಯ್ತು ಅಂತ ಅನ್ಸುತ್ತೆ. ಸಾಕಷ್ಟು ಗುಡ್ ನ್ಯೂಸ್ನ ಕೇಳ್ತೀರಾ, ಸಾಕಷ್ಟು ರಿಸಲ್ಟ್ ಕೂಡ ನಿಮ್ಮ ಪರವಾಗಿ ಇರುತ್ತೆ. ಸರಿಯಾಗಿ ಕಮ್ಯುನಿಕೇಶನ್ ಇಲ್ಲ ಅಂದ್ರೆ ಕಮ್ಯುನಿಕೇಶನ್ ಕೂಡ ಬರ್ತಾ ಇದೆ. ನಿಮ್ಮ ಎಕ್ಸ್ ಕೂಡ ಗ್ಯಾರಂಟಿ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಹೊಸ ಜಾಬ್ ಬರುವಂತ ಸಾಧ್ಯತೆ ಇದೆ, ಹೊಸ ಅವಕಾಶಗಳು ಬರುವಂತ ಸಾಧ್ಯತೆ ಇದೆ. ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಅದ್ರಲ್ಲೂ ಕೂಡ ನಿಮ್ಗೆ ಸಕ್ಸಸ್ ಇದೆ. ಸಾಕಷ್ಟು ಸಕ್ಸಸ್ ಸಡನ್ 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 ಆಗಿ ಬರುತ್ತೆ. ಕಂಗ್ರ್ಯಾಚುಲೇಷನ್. ಇಷ್ಟು ವರ್ಷ ನೀವು ಏನು ತಪಸ್ ಮಾಡಿದ್ರಿ, ಇಷ್ಟು ವರ್ಷ ಏನು ಸಮಸ್ಯೆನ ಎದುರಿಸಿದ್ರಿ, ಇಷ್ಟು ವರ್ಷ ಒಂದ್ರ ಮೇಲೊಂದು ಕಷ್ಟ ಬರ್ತಾನೆ ಇತ್ತು, ಸಡನ್ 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 ಆಗಿ ತಡ್ಕೊಳಕ್ ಆಗದಿರೋ ಅಷ್ಟು ಸಮಸ್ಯೆಗಳು ಏನ್ ಬರ್ತಾ ಇತ್ತು, ಅದೆಲ್ಲದ್ರಿಂದ ನಿಧಾನಕ್ಕೆ ಹೊರಗೆ ಬರ್ತೀರಾ. ಈ ಮಂತ್ ಫುಲ್ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ನಿಮ್ಗೆ ಒಳ್ಳೇದು ಆಗ್ತಾನೆ ಹೋಗುತ್ತೆ. ಅದು ದುಡ್ಡಿನ ವಿಚಾರದಲ್ಲಿ ಆಗಿರ್ಲಿ, ಹಣಕಾಸಿನ ವಿಚಾರದಲ್ಲಿ, ಪ್ರೀತಿ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ, ಕೆರಿಯರ್ ವಿಚಾರದಲ್ಲಿ, ಪ್ರಯಾಣದ ವಿಚಾರದಲ್ಲಿ, ನಿಮ್ಮ ಲೈಫ್ನ ನೀವು ಕಂಟ್ರೋಲಿಗೆ ತಗೊಳ್ಳುವಂಥ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ನಿಮ್ಗೆ ಒಳ್ಳೇದೇ ಆಗ್ತಾ ಇದೆ. ಹೆಚ್ಚು ಕೃಷ್ಣನ ಆರಾಧನೆ ಮಾಡೋದ್ರಿಂದ, ಕಲ್ಕಿಯ ಆರಾಧನೆ ಮಾಡೋದ್ರಿಂದ, ನಿಮ್ಮ ಗುರುಗಳ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಒಂಚೂರು ಸೆಲ್ಫ್ ಕಂಟ್ರೋಲ್ ಬೇಕು ಕೆರಿಯರ್ ವಿಚಾರದಲ್ಲಿ ಯೋಚನೆ ಮಾಡಕ್ ಹೊರಟಾಗ.
ಸೊ ಆ ಸೆಲ್ಫ್ ಕಂಟ್ರೋಲ್ ಇಟ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಇನ್ ಅಂಡ್ ಎನ್ ಎನರ್ಜಿ ಕೂಡ ಬ್ಯಾಲೆನ್ಸ್ ಅಲ್ಲಿ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸಕ್ಸಸ್ ಬರುವಂತ ಸಾಧ್ಯತೆ ಇದೆ. ಸೊ ನಿಮ್ಮ ಸಕ್ಸಸ್ ಇನ್ನೊಬ್ಬರಿಗೆ ಸ್ಫೂರ್ತಿದಾಯಕವಾಗಿ ಇರುತ್ತೆ. ಹಾಗಂತ ನಿಮ್ಮ ಸಕ್ಸಸ್ನ, ನಿಮ್ಮ ಸಕ್ಸಸ್ ಸೀಕ್ರೆಟ್ಸ್ನ ಇನ್ನೊಬ್ರ ಜೊತೆ ಶೇರ್ ಮಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಲಕ್ಕಿ ಡೇ, ನಿಮ್ಮ ಲಕ್ಕಿ ಮಂತ್ ಫೆಬ್ರವರಿ ಮಂತ್ ಇದೆ ಸದ್ಯಕ್ಕೆ. ಹೊಸ ರೀತಿಲಿ ದುಡ್ಡು ಬರುವಂಥದ್ದು, ಹೊಸ ರೀತಿ ಸಪೋರ್ಟ್ ಸಿಗುವಂಥದ್ದು, ಚೇಂಜ್ ಬರುವಂಥದ್ದು, ಜಾಬ್ ಪ್ರಮೋಷನ್ ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಹಾಗಾಗಿ ಆರಾಮಾಗಿ ಇರಿ, ಎಂಜಾಯ್ ಮಾಡಿ ಹೋಲ್ ಮಂತ್ನ. ವ್ಯಾಲೆಂಟೈನ್ ಮಂತ್ ಇರೋದ್ರಿಂದ ಹೊಸ ಪರ್ಸನ್ ಕೂಡ ಬರುವಂತ ಸಾಧ್ಯತೆಗಳು ಇದೆ. ಓಕೆ, ಕಿಂಗ್ ಇದೆ, ವಾಹು ಕಿಂಗ್ ಇದೆ. ಹ್ಮ್ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬರುವಂತ ಸಾಧ್ಯತೆ ಇದೆ. ಯಾರೋ ನಿಮ್ ಹೃದಯ ಕದ್ದು ಬಿಡಬಹುದು, ಹುಷಾರು. ಏನಾದ್ರೂ ಲಾಸ್ ಆಗೋದಿದ್ರೆ ಈ ತಿಂಗಳಲ್ಲಿ ನಿಮ್ಮ ಹೃದಯನ ಯಾರೋ ಕದ್ಕೊಂಡು ಹೋಗ್ಬಿಡ್ತಾರೆ, ಹುಷಾರಾಗಿರಿ. ನಿಮ್ ಹೃದಯ ನಿಮ್ಮ ಹತ್ರನೇ ಇರ್ಲಿ. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬಾ ಒಂದು ಲೈಟ್ ಹಾರ್ಟ್ ಆಗಿ ಇರ್ತೀರಾ. ಆ, ಒಂದ್ ರೀತಿ ಎನರ್ಜಿ ಚಾರ್ಜ್ ತರ ಇರುತ್ತೆ. ನಿಮ್ಗೆ ಸಾಕಷ್ಟು ಸಹಾಯ ಕೂಡ ಸಿಗುತ್ತೆ. ಅದು ಗೌರ್ಮೆಂಟ್ ಕಡೆಯಿಂದ ಆಗಿರ್ಬೋದು, ಅಥವಾ ನಿಮ್ಮ ಫಾದರ್ ಅಥವಾ ನಿಮ್ಮ ಏನ್ ಹೇಳ್ತಾರೆ ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಮಾಸ್ಟರ್ಸ್ ಕಡೆಯಿಂದ ಕೂಡ ಸಿಗುತ್ತೆ. ಜೊತೆಗೆ ಎಸ್ ಸಿಗುವಂತ ಸಾಧ್ಯತೆ ಇದೆ. ನಿಮ್ಮ ಬಾಸ್ ಕಡೆಯಿಂದ ಕೂಡ ನಿಮ್ಗೆ ಹೆಚ್ಚಿನ ಒಂದು ಅನುಕೂಲ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಲೀಡರ್ಶಿಪ್ ಕ್ವಾಲಿಟಿ ಇರೋದ್ರಿಂದ ಲೀಡರ್ಶಿಪ್ ಕ್ವಾಲಿಟೀಸ್ ನಿಮ್ಮಲ್ಲಿ ಬದಲಾವಣೆ ಬರೋದ್ರಲ್ಲಿ ಇದೆ. ಹೊಸ ವೆಹಿಕಲ್ ಏನ್ ತಗೊಳ್ತೀರಾ, ಕ್ಯೂರಿಯಾಸಿಟಿ ಇದೆ ಇಲ್ಲಿ. ಕಮೆಂಟಲ್ಲಿ ತಿಳಿಸಿ ಯಾವ ವೆಹಿಕಲ್ ತಗೊಂಡ್ರಿ ಅಂತ. ಹನಿಮೂನ್ಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಪಾಸ್ಟ್ ಎನರ್ಜಿ ತುಂಬಾ ಡಿಸ್ಟರ್ಬ್ ಮಾಡುವಂತ ಸಾಧ್ಯತೆ ಸ್ವಲ್ಪ ಇದೆ. ಪಾಸ್ಟ್ ಎಕ್ಸ್ ಲವರ್, ಸೊ ಅವರನ್ನ ರಿಲೀಸ್ ಮಾಡಿ, you deserve love ಅಂತ ಇದೆ. ಓಕೆ, ಫ್ಯಾಮಿಲಿ ಇಶ್ಯೂಸ್ ಇದೆ ಸ್ವಲ್ಪ ಲವ್ ಲೈಫಿಗೆ ಸಂಬಂಧಪಟ್ಟಂಗೆ, ಅದನ್ನ ಪರಿಹಾರ ಮಾಡ್ಕೊಂಡಿದ್ದೆ ಆದ್ರೆ ತುಂಬಾ ಚೆನ್ನಾಗಿ ಹೋಗುತ್ತೆ ನಿಮ್ಮ ಲವ್ ಲೈಫ್. ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ಕೆಲವ್ರು ಇನ್ನ ರಿಯಲ್ ಸೋಲ್ಮೇಟ್ನ ಮೀಟ್ ಮಾಡಿಲ್ಲ, ಅವ್ರನ್ನ ಇಮ್ಯಾಜಿನ್ ಮಾಡಿ ನನ್ನ ಲೈಫಿಗೆ ನನಗೂ ಒಬ್ಬ ಗೆಳತಿ ಬೇಕು ಅಂತ ಹಾಡು ಹೇಳಿ, ಅವಾಗ ನಿಮ್ಗೆ ನಿಜವಾದ ಗೆಳತಿ ಬರುವಂತ ಸಾಧ್ಯತೆ ಇದೆ. ತುಂಬಾ ಚೆನ್ನಾಗಿರ್ದೆ, ತುಂಬಾ ಮುಖವಾಡ ಹಾಕೊಂಡು ನಿಜವಾದ ಪ್ರೀತಿ ಇದ್ರೂ ಕೂಡ ನಿಮ್ಮ ಹತ್ರ ಯಾರು ಹಂಚ್ಕೊಳ್ಳೋದಿಲ್ಲ. ಆ ಥರ ಇದೆ ಇಲ್ಲಿ. ಅಥವಾ ನೀವೇ ನಿಜವಾದ ಪ್ರೀತಿ ಇದ್ರೂ ಕೂಡ ಅವ್ರ ಮೇಲೆ ಹೇಳ್ಕೊಳ್ದಿರಾ, ಹಿಂಜರಿತೀರಾ ಅನ್ನುವಂಥದ್ದು ಕೂಡ ಇದೆ. It's a general reading, take what resonate with you, leave the rest behind. Okay, so release your ex means ಅದೇ ಇದೆ. ಸೊ ನಿಮ್ಮ ಎಕ್ಸ್ ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ಅವರ ನಿಮ್ಮ ಬಾಂಡಿಂಗ್ ಚೆನ್ನಾಗಿದೆ ಅಂದರೆ ಅವ್ರನ್ನ ರಿಲೀಸ್ ಮಾಡಬೇಕು ಬೇಡವಾ ನಿಮಗೆ ಬಿಟ್ಟಿದ್ದು. ಅಥವಾ ಸಪ್ರೇಷನಲ್ಲಿ ಇರೋರು ಅವ್ರಿಗೋಸ್ಕರ ಕಾಯ್ತಾ ಇರ್ಬೇಕಾ ಅಥವಾ ಮೂವ್ ಆನ್ ಮಾಡಬೇಕಾ ನಿಮಗೆ ಬಿಟ್ಟಂತ ವಿಚಾರ. ಸೊ ಇಲ್ಲೊಂದು ವಾರ್ನಿಂಗ್ ಇದೆ, ಫ್ಯಾಮಿಲಿ ಇಶ್ಯೂ ಇದೆ, ಫ್ಯಾಮಿಲಿ ಒಪ್ಕೊಳ್ದಿರುವಂಥ ಕಾರಣಗಳಿರಬಹುದು. ಫ್ಯಾಮಿಲೀಸ್ನ ನೀವು ಕರೆಕ್ಟಾಗಿ ಕನ್ವೆ ಮಾಡಿದ್ದೆ ಆದರೆ ನಿಮ್ಮಿಬ್ಬರಿಗೂ ಎಂಗೇಜ್ಮೆಂಟ್ ಮ್ಯಾರೇಜ್ ಮಾಡುವಂಥ ಸಾಧ್ಯತೆಗಳು ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ. ಲಾಲ್ಬಾಗ್ ಕಬ್ಬನ್ ಪಾರ್ಕಲ್ಲಿ ನಿಮಗೆ ಪ್ರಪೋಸಲ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಟ್ರೈನಲ್ಲೂ ಕೂಡ ಯಾರೋ ನಿಮಗೆ ಸೀಕ್ರೆಟ್ ಆಗಿ ಪ್ರಪೋಸಲ್ ಮಾಡಬಹುದು. ಓಕೆ, ಆನ್ಸಿಸ್ಟರ್ಸ್ ಕಡೆಯಿಂದ ನಿಮಗೆ ಆಶೀರ್ವಾದ ಕೂಡ ಇದೆ. ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ಇದೆ. ಓಕೆ, ಸೊ ಫ್ಯಾಮಿಲಿ ಇಶ್ಯೂಸ್ ಬಗೆಹರಿಯುತ್ತೆ, ಫ್ಯಾಮಿಲಿ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ಯಾಮಿಲಿಗೆ ನ್ಯೂ ಮೆಂಬರ್ ಆಡ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಬುದ್ಧ ಮೆಡಿಟೇಷನ್ ಮಾಡಿ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ, ಪ್ರಿನ್ಸೆಸ್ ಇದೆ. ಸೊ ಯಾವುದೋ ಒಂದು ವಿನ್ನಿಂಗ್ ಮೂಮೆಂಟ್ ನೋಡ್ತೀರಾ, ಮಿಸ್ ವರ್ಲ್ಡು, ಮಿಸ್ ಬ್ಯಾಂಗ್ಳೂರು, ಮಿಸ್ ಯೂನಿವರ್ಸು ಯಾವುದೋ ಒಂದು ಗೆಲ್ತೀರಾ ಅನ್ನುವಂಥದ್ದು ಇದೆ. Angel protected heart, angel love bird ಇದೆ. ಸೊ ಪ್ರೀತಿಲಿ ತುಂಬ ಚೆನ್ನಾಗಿ ಇದೆ. ಮಾತಿನ ಬಗ್ಗೆ ಗಮನ ಇರಲಿ ಅನ್ನುವಂಥದ್ದು ಇದೆ. ಹುಲಿ ಉಗುರು ಕೇಸು ಇನ್ನೊಂಚೂರು ಆಕ್ಟಿವ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟಿಗೆ ಆಂಜನೇಯನ ಆಶೀರ್ವಾದ ಕೂಡ ಇದೆ. ಸೊ ಲಿಟಲ್ ಗರ್ಲ್ ಬರುವಂಥ ಸಾಧ್ಯತೆ ಇದೆ. ಬುದ್ಧ ಮೆಡಿಟೇಷನ್ ಮಾಡಿ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ ನೋಡ್ತೀರಾ. ಲಾಫಿಂಗ್ ಬುದ್ಧ ಕೂಡ ಇದೆ. ಲಾಫಿಂಗ್ ಮೆಡಿಟೇಷನ್ ಕೂಡ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಸೊ ಏಂಜಲ್ ಲಕ್ಕಿ ಕೀ ನಿಮ್ಮ ಜೊತೆ ಇದೆ. ಜೊತೆಗೆ ಮ್ಯೂಸಿಕ್ ಫೀಲ್ಡಲ್ಲಿ ಸಾಕಷ್ಟು ಅವಕಾಶಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳು, ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಜೀವನದಲ್ಲೂ ಕೂಡ ಪಾಸಿಟಿವ್ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಬ್ರು ನಮ್ಮನ್ನ ಬಿಟ್ಟು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನೆಯ ಮೀನುಗಳು ಕೆಲವು ಹ್ಮ್ ಹೊರ ಅಂದ್ರೆ ಆ ಥರ ಹೇಳಕ್ ಬೇಜಾರು, ಅದಕ್ಕೆ ಹೇಳಿಲ್ಲ. ಎಸ್ ಪಿ ಹುದ್ದೆ ಸಿಗುವಂತ ಸಾಧ್ಯತೆ ಇದೆ. ಸೊ ರೈಟ್ ಲೆಫ್ಟ್ ಶೋಲ್ಡರ್ ಬಗ್ಗೆ ಸ್ವಲ್ಪ ಗಮನನ ಹರಿಸಿ. ಶೋಲ್ಡರ್ ಪೇನ್ ಬರಬಹುದು ಅಥವಾ ಏನೋ ಸಮಸ್ಯೆ ಆಗಬಹುದು ಅನ್ನುವಂಥದ್ದು ಇದೆ. ಅಗೇನ್ ಯಾರ್ದೋ ಕೆಲವರು ರಹಸ್ಯಗಳು ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎ ಡಿಗೆ ಸಂಬಂಧಪಟ್ಟಂಗೆ, ಡಿ ಎಸ್ ಪಿಗೆ ಸಂಬಂಧಪಟ್ಟಂಗೆ D S L R camera ಕೂಡ ಯಾರೋ ತಗೊಳ್ತೀರಾ ಅನ್ನುವಂಥದ್ದು ಇದೆ.
D S L R D S R L D S L R ಏನು. So my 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 right hand, left hand, my baby, my lady, my boy ಅಂತ ಏನೋ ಒಂದು ಜುಗ್ ಜಗಳ ಜುಗ್ಗಾಟ ಶುರು ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ವೈ ಝೆಡ್ ಯಾರು ಅಂತ ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಹೊಸ ಮನೆ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಲೈಯಿಂಗ್ ಪಾಸ್ಪೋರ್ಟ್ ಕೂಡ ಕೇಳಿಸ್ತಾ ಇದೆ. ಯಾರೋ ಕ ಅಂದ್ರೆ ಏರೋಪ್ಲೇನಲ್ಲಿ ಪ್ರಯಾಣ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ನಿಮ್ಮ ಪ್ರೇಮಿಯಿಂದ ಸಂದೇಶ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಮೇಲಿಂದ ಹಾರಕ್ಕೆ ಪ್ರಯತ್ನ ಪಟ್ಟು ಅದು ಬಿದ್ದಿ ಏನೋ ಒಂದಷ್ಟು ಅವಘಡಗಳನ್ನ ಮಾಡ್ಕೊಳ್ತಾರೆ, ಪ್ರಾಣಕ್ಕೆ ತೊಂದರೆನ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಅಲ್ಲು ಅರ್ಜುನ್ ಮತ್ತೆ ದೇವಿಶ್ರೀ ಪ್ರಸಾದ್ ಅವ್ರದ್ದು ಇನ್ನೊಂದು ಮೂವಿಲಿ ನಿಮ್ಗೆ ಚಾನ್ಸ್ ಸಿಗತ್ತೆ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಯಾರ್ದಿದು ಅಂತ. ಆ, ದಯವಿಟ್ಟು ನನಗೆ ಕ್ಯೂರಿಯಾಸಿಟಿ ಇದೆ, ಕಮೆಂಟಲ್ಲಿ ತಿಳಿಸಿ ಯಾರಿಗೆ ಅಲ್ಲು ಅರ್ಜುನ್ ಮತ್ತೆ ದೇವಿಶ್ರೀ ಮ್ಯೂಸಿಕ್ ಡೈರೆಕ್ಟರ್ ಕಾಂಬಿನೇಷನಲ್ಲಿ ಕೆಲಸ ಸಿಗ್ತಾ ಇದೆ ಅಂತ. ಇಂಟ್ರೆಸ್ಟಿಂಗ್ ಆಗಿ ಕೇಳಿಸ್ತಾ ಇದೆ, ನನ್ಗ್ ಗೊತ್ತಿಲ್ಲ. ಸೊ ಲಾಸ್ಯ ಲಹರಿ ಅಂತ ಕೇಳಿಸ್ತಾ ಇದೆ. I don't know what it was, but ಆ ಥರ ಕೇಳಿಸ್ತಾ ಇದೆ. Okay, L S R A A D S Rama ಅಂತನೂ ಇದೆ ಇಲ್ಲಿ. ರಾಮ ಧ್ಯಾನ, ರಾಮ ದಶರಥ ರಾಮ, ಎಸ್ ದಶರಥ ಮಹಾರಾಜರ ಸಮಾಧಿ ಏನಿದೆ ಅದಕ್ಕೆ ಒಂದಷ್ಟು ಪೂಜೆ ಕಾರ್ಯಗಳು ಅಥವಾ ಅದನ್ನ ಇನ್ನ ಒಂದು ಹಿಸ್ಟಾರಿಕಲ್ ಅಥವಾ ಒಂದು ಏನ್ ಹೇಳ್ತಾರೆ, ಹೇಗೆ ಹೇಳೋದು, ಹ್ಮ್ ಅಂದ್ರೆ ಅದನ್ನ ಪ್ರವಾಸೋದ್ಯಮದ ತರ ಮಾಡ್ತಾರೆ, ಅದು ಹೆಚ್ಚು ಹೆಸರು ಮಾಡುತ್ತೆ ಈ ವಾರ ಅನ್ನುವಂಥದ್ದು ಇದೆ. ಆಲ್ರೆಡಿ ಅದು ಹೆಸರಾಗೇ ಇದೆ ಅದೇ ಊರಲ್ಲಿ ಇರೋದ್ರಿಂದ. ಇನ್ ಮುಂದೆ ರಾಮನ್ನ ಭೇಟಿಯಾಗಕ್ಕೆ ಬರೋರೆಲ್ಲರೂ ಅಲ್ಲಿ ಹೋಗ್ತಾರೆ ಅನ್ನುವಂಥದ್ದು ಇದೆ. ಆರ್ಮಿಗೆ ಸಂಬಂಧಪಟ್ಟಂಗೆ, ಲಾರಿಗೆ ಸಂಬಂಧಪಟ್ಟಂಗೆ, ಶ್ರೀಲಂಕಾಗೆ ಸಂಬಂಧಪಟ್ಟಂಗೆ ಏನೋ ಇಲ್ಲಿ ರಹಸ್ಯ ಇದೆ. ಓಕೆ, ಲಾರಿ, ಆರ್ಮಿ, ಶ್ರೀಲಂಕಾ, ಮತ್ತೆ ಪ್ರಯಾಣ, ಫ್ಲೈ, ಲಾರಿಲಿ ಲಾರಿನ ತಗೊಂಡು ಫ್ಲೈ ಮಾಡ್ತಾ ಇದ್ದಾರೆ ಶ್ರೀಲಂಕಾಗೆ ಅಂತ. ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ನನ್ಗೆ ಅರ್ಥ ಆಗ್ತಿದೆ, ಬಟ್ ಕ್ಲಿಯರಾಗಿ ಅಲ್ಲಿ ಹೇಳಕ್ಕೆ ಅರ್ಥ ಆಗ್ತಿಲ್ಲ. ಸೊ ಹಾಗಾಗಿ okay, S L R A M A D A S L R Y F Y X H ಇದೆ. ಸೊ ಇದ್ರ ಜೊತೆಗೆ ಗುರುಗಳು ಒಂದು ಮಾರ್ಗದರ್ಶನನ ಕೊಡೋದಾದ್ರೆ ಏನ್ ಕೊಡ್ತಾರೆ ನೋಡೋಣ. ಸೊ ಎರಡು ಕಾರ್ಡ್ ಬಂದಿದೆ. ಶ್ರದ್ಧಾ ಭಕ್ತಿ ಇರ್ಲಿ ಅನ್ನುವಂಥದ್ದು ಇದೆ, ಶ್ರದ್ಧೆ ಇರ್ಲಿ. ಸೊ ಫ್ಲೋ ವಿತ್ ಲೈಫ್ ಅಂತ ಇದೆ. ಜೀವನ ಹೇಗ್ ಕರ್ಕೊಂಡು ಹೋಗುತ್ತೋ ಹಾಗೆ ಹೋಗಿ, ಹಳೆತನನ ಕಳ್ಹಾಕಿ ಹೊಸತನನ ಹುಟ್ಟಾಕಿ ಅನ್ನುವಂಥದ್ದು ಇದೆ. ಇಪ್ಪತ್ತೊಂದು ಒಂದು ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ರಾಮ ರಾಜ್ಯದಲ್ಲಿ ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬದ ಸಮಸ್ತ ಜನಗಳು ಕೂಡ ಸುಭಿಕ್ಷವಾಗಿ ಇರ್ಲಿ, ಪ್ರೀತಿ ವಿಶ್ವಾಸದಿಂದ ಇರ್ಲಿ ಅನ್ನುವಂಥದ್ದು ಇದೆ. ಝೂಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಬದಲಾವಣೆಗಳು ಈ ತಿಂಗಳಲ್ಲಿ ಕೇಳಲಿಕ್ಕೆ ಬರುತ್ತೆ. ಸೊ ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. Take care.